Welcome back to Hearty News YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಹಿಂದೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ನಾನು, ಆಗಸ್ಟ್ ಒಂಬತ್ತು ಭೀಮಾ ಮೂವಿ ರಿಲೀಸ್ ದಿನ ಹೋಗಿ ಥಿಯೇಟರ್ ಮುಂದೆ ಪಬ್ಲಿಕ್ ರಿಯಾಕ್ಷನ್ ತೊಗೋತೀನಿ ಅಂತ. ಸೊ ಅದರ ಪ್ರಕಾರ ಇವತ್ತು ಹೋಗಿ ಪಬ್ಲಿಕ್ ರಿಯಾಕ್ಷನ್ ತೊಗೋಬೇಕಂತ ಎಲ್ಲ ಶೂಟ್ ಮಾಡ್ಕೊಂಡ್ವಿ. ಇವತ್ತು ಫುಲ್ ಡೇ ನಾವು ಶೂಟ್ ಮಾಡ್ಕೊಂಡ್ವಿ. ಶೂಟ್ ಮಾಡ್ಕೋಬೇಕಾದ್ರೆ ಒಂದೇ ಒಂದು ಮಿಸ್ಟೇಕ್ ಮಾಡಿಬಿಟ್ವಿ. ಬಟ್ ಅದು ನ್ಯೂ ಮೈಕ್ ಆಗಿರೋದ್ರಿಂದ ಸೊ ಅದರಲ್ಲಿ ಆಡಿಯೋ ಕ್ವಾಲಿಟಿ ಸೊ ಚೆನ್ನಾಗಿ ಬಂದಿಲ್ಲ. ಸೊ ಅದು ಚೆನ್ನಾಗಿರದೇ ಇದ್ದರೆ ಡಿಸ್ಲೈಕ್ ಮಾಡಿ, ಚೆನ್ನಾಗಿದ್ದರೆ ಲೈಕ್ ಮಾಡಿ. ಸೊ ಇದೇ ನಿಮ್ಮ ಸಪೋರ್ಟ್ ಪ್ರೀತಿ ಬರಲಿ ಅಂತ ನೋಡ್ತೀನಿ. So video
Hearty news YouTube channel ನಾವು ಇವಾಗ ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿ ನಾಡಾಗಿದ್ದೀವಿ. ಸೊ ಭೀಮಾ ಮೂವಿ ರಿಲೀಸ್ ಆಗ್ತೈತಿ. ಸೊ ಅಭಿಮಾನಿಗಳಿಂದ ಏನು ಕ್ರೇಜ್ ಅಂತ ನಾವು ಕೇಳ್ಬಿಡೋಣ. ಸರ್, ಹೇಳ್ಬಿಡಿ, ನಿಮ್ದು ಯಾವುದು?
ಹುಬ್ಬಳ್ಳಿ ಅಂತ, ಸರ್ದಾರ್ ಮಠ ಶಿವಶಂಕರ್ ಕಾಲನಿ.
ಹಾ, ಹುಬ್ಬಳ್ಳಿ ಹುಬ್ಬಳ್ಳಿ. ಹಾ, ಭೀಮನ್ ಬಗ್ಗೆ ಯಾವ ತರ ಕ್ರೇಜ್ ಇದೆ ನಿಮ್ಗೆ ಅಂತ?
ಭೀಮಲಿಂದ ಅಲ್ಲ, ದುನಿಯಾ ವಿಜಯ್ ಅವ್ರಿಗೆ ಒಂದೇ ಮಾತಾಡಕ್ಕೆ ಇಷ್ಟಪಡ್ತೀನಿ.
ಹಾ.
ಇದೇ ಅವರು ನೂರ್ ಕಾಲ ಸುಖವಾಗಿ ಬಾಳ ಅಂತ ನಾ ಅದೇ ಖುಷಿಯಾಗಿ ಹಾರಾಡಕ್ಕೆ ಫಿಲಿಂ ಬಂದಿದ್ದೀವಿ.
ಮಗ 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 ಓಯ್ ಡಿ ಡಿ ಡಿ
ಇನ್ನೂವರೆಗೂ ನೂರಕ್ಕೆ ಅದಕ್ಕೆ ಅಣ್ಣವ್ರಿಗೆ ಏನ್ ಅನ್ನಕ್ಕೆ ಇಷ್ಟ ನಮ್ಗೆ ಗೊತ್ತಾ? ವಿಜಯ್ಗೆ ಅಣ್ಣವ್ರಿಗೆ ಪಡೆಯಕ್ಕೆ ನೂರು ವರ್ಷ ಆಯುಸ್ಸಿರ್ಲಿ, ಈ ಫಿಲಿಂ ನೂರು ವರ್ಷ ಹಿಂಗೆ ನಡೀಲಿ ಅಂತ ನಾವು ಬಯಸ್ತೀವಿ. ಇದಕ್ಕೆ ದುನಿಯಾ ವಿಜಯ್ ಅವ್ರಿಗೆ ಹಾಯ್ ಅಂತೀವಿ, ನೀವು ಬಾಯ್ ಅಂತೀವಿ. ದುನಿಯಾ ವಿಜಯ್ ಅಣ್ಣವ್ರಿಗೆ, ದುನಿಯಾ ವಿಜಯ್ ಅಣ್ಣವ್ರಿಗೆ.
ನಮ್ ಬಾಸು ನಮ್ ಬಾಸು ಒಂದು ಮೂವಿ ಮಾಡಿದ್ರು ಸಲಗ ಅಂತೇಳಿ. ಆ ಮೂವಿ ಹಂಡ್ರೆಡ್ ಡೇಸ್ ಪಕ್ಕಾ ಹಿಟ್ ಆಯ್ತು. ಅದು ಡೈರೆಕ್ಷನ್ ಮಾಡಿ, ಅವರೇ ಡೈರೆಕ್ಷನ್ ಮಾಡಿ, ಅವರೇ ನಿರ್ದೇಶನ ಮಾಡಿ, ಅವರೇ ಹೀರೋ ಆಗಿ ಮಿಂಚಿದ್ರು. ಇವಾಗ ನೆಕ್ಸ್ಟ್ ಎರಡನೇ ಎರಡನೇ ಸಿನಿಮಾ, ಇವಾಗ ನೆಕ್ಸ್ಟ್ ಎರಡನೇ ಸಿನಿಮಾ ಅವ್ರದ್ದು ಭೀಮಾ ಅಂತೇಳಿ ಡೈರೆಕ್ಷನ್ ಅಲ್ಲಿ ಬರ್ತಾ ಇದೆ.
ಮಗ ಓಯ್ ಮಗ ಡಿ ಡಿ ಡಿ
ಅದು ಹಂಡ್ರೆಡ್ ಡೇಸ್ ಪಕ್ಕಾ ಆಗ್ಲಿ ಅಂತ ನಾನು ದೇವರಲ್ಲಿ ಬೇಡ್ಕೊಂತೀನಿ. ಹಾಗಾಗಿ ನಮ್ಮ ಹೀರೋ ಇನ್ನೂ ಹೆಚ್ಚಿನ ಸಿನಿಮಾಗಳನ್ನ ಡೈರೆಕ್ಷನ್ ಮಾಡ್ಲಿ ಅಂತ ಬೇಡ್ಕೊಂತೀನಿ. ಆದ್ರೂ ನಮ್ಮ ಶಿವಣ್ಣವರು ನಮ್ಮ ದುನಿಯಾಜಿ ಕೇಳಿದ್ರು, ನಿನ್ ಡೈರೆಕ್ಷನ್ ಅಲ್ಲಿ ನಾನು ಒಂದು ಫಿಲ್ಮ್ ಮಾಡ್ತೀನಿ ಅಂತೇಳಿ. ಹೊಳಪ್ಪ ಇವಾಗ ಪ್ರಾಣ ಸಖಿ ಅದು ಅಂತ ದ- ಗಣೇಶಂದು ಮೂವಿ ಬರ್ತಾ ಇದೆ ಆಗಸ್ಟ್ ಹದಿನೈದಕ್ಕೆ. ಅವಾಗ ನಮ್ಮ ಬಾಸು ಪ್ರೆಸ್ ಮೀಟ್ ಕರೆದಿದ್ರು, ಮಾತಾಡಿದ್ರು. ಗಣೇಶ್ ಒಳ್ಳೆ ದುನಿಯಾ ವಿಜಯ್ ಮಾತಾಡಿದ್ರು. ಗಣೇಶ್ ಹೇಳಿದ್ರು, ದುನಿಯಾ ವಿಜಯ್ ಹೇಳಿದ್ರು ಗಣೇಶ್ ಅವ್ರಿಗೆ. ಅವಾಗ ನಮ್ಮ ಬಾಸ್ ಏನ್ ಹೇಳಿದ್ರು, ಇಲ್ಲ ಗಣೇಶ, ನಾನು ನೀನು ಕೂಡಿ ಒಂದು ಸಿನಿಮಾ ಮಾಡೋಣ, ನಮ್ದು ಹದಿನೆಂಟು ವರ್ಷದ ನಂಟು ಅಂತ ಹೇಳಿ ಹೇಳಿದ್ರು ನಮ್ಮ ಬಾಸು. ಅವಾಗ್ಲೇ ನಮ್ಗೆ ನಮ್ಗೆ ಬಂದು ನಮ್ಮ ಬಾಸು ಡೈರೆಕ್ಷನ್ ಎಷ್ಟು ಕೆಳಗೆ ಇಳಿದಿದ್ದಾರೆ ಅಂತ ಹೇಳಿ ಅವಾಗ್ಲೇ ನಮ್ಮ ಬಾಸ್ ಮೇಲೆ ನಂಬಿಕೆ ಇದೆ. ಆದ್ರೆ ನಮ್ಮ ಬಾಸ್ ಇನ್ನೂ ಹೆಚ್ಚಿನ ಕಾಲಕ್ಕಾಗಿ ಬಾಳಲಿ, ಇನ್ನೂ ಹೆಚ್ಚಿನ ಡೈರೆಕ್ಷನ್ ಮಾಡ್ಲಿ ಅಂತ ನಾವು ದೇವರಲ್ಲಿ ಒಂದೇ ಕೋರ್ಕೊಳ್ಳೋದು, ಒಂದೇ ಬೇಡ್ಕೊಳ್ಳೋದು. ಜೈ ದುನಿಯಾ ಬಾಸ್.
ಅರ ಟಿಕೆಟ್ ಇಲ್ಲ ಕಣ ಪುಣ್ಯಾತ್ರ, ಬಂದ್ರು ಸುಮ್ನೆ ಕಾಯ್ತೀಯಾ? ಸಿಗತ್ತಿಲ್ಲ ಅಂತಂದ್ರ ಅಭಿಮಾನಿಗಳು ಬೇಜಾರ್ ಆಕೈತೆ ಅಷ್ಟೇ. ಟಿಕೆಟ್ ಸಿಗತ್ತಿಲ್ಲ ನಮ್ಮ ಅಣ್ಣ ನಮ್ಮ ಅಣ್ಣನ ಪಿಕ್ಚರ್ಗೆ. ರೆಡಿ.
ಕ್ರೇಜ್ ಅಂತೂ ಹೇಳಕ್ ಆಗಂಗಿಲ್ಲ ಅಣ್ಣ. ಅಭಿಮಾನಿಗಳು ಬಾಳ ಮಂದಿ ಅದಾರ. ನಮ್ಗಂತ್ರು ನಮ್ಗ್ ಹೇಳ್ಕೊಳಷ್ಟು ಅಷ್ಟು ಇದಾಗೈತೆ. ಮೂರ್ ವರ್ಷ ಮತ್ತೆ ಕಾಯ್ದೇವಣ್ಣ, ಆದ್ರೂ ಬಂದೈತೆ ಅನ್ನೋ ಕಾರಣಕ್ಕ ಎಲ್ಲಾರು ನೋಡ್ಬೇಕು ಭೀಮಾ ಪಿಕ್ಚರ್. ಎಲ್ಲಾರು ನೋಡ್ರಿ, ಎಲ್ಲಾರು ಹಾರೈಸ್ರಿ. ಜೈ ಭೀಮಾ!
ಏ, ಯಾವ ಚಾನಲ್ ಬರ್ತದ?
YouTube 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 Hubballi local Hearty News ಅಂತಂದು.
ಭೀಮ್ನಾಗ ನೀವು ಏನ್ ಭೀಮ್ನಲ್ಲಿ ಏನ್ ಇಷ್ಟಪಡಕತ್ತೀರಿ ದುನಿಯಾ ವಿಜಯ್ನಲ್ಲಿ?
ಭೀಮದಲ್ಲಿ ಒಂದು ಸಾಂಗ್ ಇಷ್ಟಪಡ್ತೀವಿ. ಒಂದು ಸಾಂಗ್ ಅಂದ್ರೆ ಯಾವ ಸಾಂಗ್ ಅಂದ್ರೆ ಎರಡು ಸಾಂಗ್ ರೀ. I love you ಕಣೆ, I love you ಕಣೆ ಅದಂದ್ರೆ. ಇನ್ನೊಂದು ಸಾಂಗ್ ಇಷ್ಟಪಡ್ತೀವಿ ನಾವು, ಬಾಯ್ಸ್ ಮ್ಯಾಟ್ ಬಾಯ್ಸ್ ಯಾವ್ದೋ ಇಂಗ್ಲಿಷ್ ಸಾಂಗ್
ನೀವೆಲ್ಲ ಬಾಳ್ ಬ್ಯಾಡ್ ಬಾಯ್ಸಾ?
ಸೀನ್ ಅಂದ್ರೆ ಒಟ್ಟು ಅಂತ ಸೀನ್ ಕುಂಡ್ರಂಗಿಲ್ರಿ ಅವ್ರಿಗೆ. ಸೀನ್ ಆಗೋ ಇಷ್ಟ ಅಂತ ಈ ಇಷ್ಟ ಸೀನ್ ತೆಗಿಯತ್ತಾರ ಅವ್ರು. ವೆರೈಟಿ ವೆರೈಟಿ ಸೀನ್ ತೆಗಿಯತ್ತಾರ.
ಓಕೆ, ಮಾತಾಡೋಣ.
ಅಣ್ಣ, ದೇಶದಾದ್ಯಂತ ಮೂವಿ ಕನ್ನಡ ಭೀಮಾ ಮೂವಿ ರಿಲೀಸ್ ಆಗ್ತದೆ, ಅದ್ರ ಬಗ್ಗೆ ಕ್ರೇಜ್ ಏನೈತಿ ನಿಮ್ಗೆ ಹೇಳ್ರಿ.
ನಮ್ಮ ದುನಿಯಾ ವಿಜಯ್ ಅವ್ರದ್ದು ಪಿಕ್ಚರ್ ರಿಲೀಸ್ ಆಗ್ತಿದೆಯಲ್ಲ, ಒಳ್ಳೆ ಕಂಟೆಂಟ್ ಮೂವಿ ಬರ್ತಿದೆ. ಹಂಡ್ರೆಡ್ ಡೇಸ್ ಪಕ್ಕ. ಆದ್ರೂ ಇದ್ಲ ಬಹು ನಿರೀಕ್ಷಿತ ಚಿತ್ರ ಇದೆ. ತುಂಬಾ ವರ್ಷ, ಮೂರು ವರ್ಷದಿಂದ ಶೂಟಿಂಗ್ ಮಾಡಿದ ಪಿಕ್ಚರ್ ಹಂಡ್ರೆಡ್ ಡೇಸ್ ಓಡ್ಲೇಬೇಕಂತ ನಾನು ಕೇಳ್ಕೊತೇವೆ. ಎಲ್ಲ ಹುಬ್ಳಿ ಮಂದಿಗೂ ಜೈ ಜೈ ಭೀಮಾ, ಜೈ ಸಲಗಕ್ಕೆ, ಜೈ ಭೀಮಾ.
ಅಣ್ಣ, ನಿಮ್ಗೆ ಕ್ರೇಜ್ ಏನೈತಿ ಭೀಮನ್ ಬಗ್ಗೆ?
ಇದೇ ತರ ಪಿಕ್ಚರ್ ಮೂವಿ ಎಲ್ಲ ಚೆನ್ನಾಗಿ ಓಡ್ಲಿ ಅಂತ
ನಾನು ಕರ್ನಾಟಕದಲ್ಲಿ ಅಲ್ಲೇ ಸಖತ್ ಫ್ಯಾನ್ಸ್ ಇದೆ ಮತ್ತು ನಮ್ಮ ಹುಬ್ಬಳ್ಳಿ ಒಳಗೆ ನಿಮ್ ಕ್ರೇಜ್ ಯಾವ ತರ ಐತಿ ಭೀಮನ್ ಬಗ್ಗೆ?
ಭೀಮಂತ್ರು
ಎಲ್ಲಿ ನೋಡ್ತೀರಿ ಬರೇ ಆರ್ ಎಕ್ಸ್ ಭೀಮಾ ಭೀಮಾ ಭೀಮಾ.
ಭೀಮಾ ಒಂದು ಭೀಮಾ ಅನ್ನೋದು ಒಂದು ಕ್ರೇಜ್ ಇದೆ ಅದಕ್ಕೆ. ಭೀಮಾ ಅನ್ನೋದು ಸಲಗ, ಅದು ಒಂಟಿ ಸಲಗ, ಯಾವ್ದಕ್ಕೂ ಬಗ್ಗೋದಿಲ್ಲ. ಸಲಗ ನುಗ್ತಾ ಐತೆ, ನುಗ್ತಾ ಐತೆ. ಭೀಮನಿಗೆ, ಭೀಮನಿಗೆ.
ಅಣ್ಣ, ಒಂದು ಡೈಲಾಗ್
ಭೀಮಾ ಯಾಚೆ ಏ ಆಚೆ
ಮೂವಿ ದೇಶದಂತ ಗೆದ್ದಂತೆ. ಸೊ ಇದು ನಮ್ಮ ಗಂಡು ಮೆಟ್ಟಿದ ನಾಡಿನಲ್ಲಿ ಇದು ಕ್ರೇಜ್ ಈ ತರ ಇದೆ.
ಭೀಮಾ ಇದೇ ತರ ಪಿಕ್ಚರ್ ಓಡ್ಲಿ ಅಂತ ಬಡ್ಕೊಂತೀವಿ.
ಕ್ರೇಜ್ ಅಲ್ಲ, ಮೊದಲನೇ ಮಾತು ಅಣ್ಣಾರು ಹುಡುಗರು ಬೆಳ್ಸತಾರ, ಇನ್ನೂ ದೊಡ್ಡ ಮಟ್ಟ ಹುಡುಗರು ಬೆಳೀಲಿ.
ಭಯ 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 ರನ್ನಿಂಗ್ ವಿಡಿಯೋ ರನ್ನಿಂಗ್ ವಿಡಿಯೋ.
Duplicate ಐತಿ, ಹೊಸ ನೆಕ್ಸ್ಟ್ ಹಾಕಂಗ್ ಮಾಡ್ಬೇಕು ಅಣ್ಣಾರ ಅಷ್ಟೇ.
ಕ್ರೇಜ್ ಅವ್ರ ಬಗ್ಗೆ ನಾನು ಹೇಳ್ಕೊಳಂಗಿಲ್ಲ. ಅವ್ರು ನೋಡಿ ಎಲ್ಲ ಬಾಡಿ ಬಿಲ್ಡ್ರು ಎಲ್ಲರೂ ಉತ್ಸಾಹ ಆಗ್ತಾರೆ. ಬಾಡಿ ಮಾಡೋದು ಎಲ್ಲದು ಕಲಿಯತ್ತಿದಾರೆ ಎಲ್ಲರೂ. ಅವ್ರ ಹೀರೋಗಳಾಗ್ಲಿ ಯಾರೇ ಆಗಲಿ ಅವ್ರು ನೋಡಿ ಎಲ್ಲರೂ ಈಗ ಬಾಡಿ ಬಿಲ್ಡ್ರು ಮಾಡ್ಕೊಂಡ್ ಬರತ್ತಾರ. ಹಾಗಾಗಿ ಏನ್ ಹೇಳಕ್ಕಾಗಲ್ಲ. ಈ ಫಿಲಿಂ ನೋಡಿ ಅಭಿಮಾನಿಗಳು ಜಾಸ್ತಿ ಆಗ್ತಾರ.
ಇದ ಊರಣ ಲೋಕಲ್ ನಮ್ ದಾವಣಗೆರೆ ದಾವಣಗೆರೆ ಒಂದು ಒಂದ್ ವರ್ಷ ಆಯ್ತಿ ಅಣ್ಣಂದ್ ಏನೈತಿ ಎಲ್ಲ ಫಿಲ್ಮ್ ನೋಡ್ಕೊಂಡ್ ಬರ್ತಾರೆ. ಮಾಡ್ರ ಬರ್ತೀರಲ್ಲ ಗೊತ್ತಿಲ್ಲ, ಹೆಂಗ ಬರ್ತೀಯ ನೋಡೋಣ ಅಂದ್ರ ನಿಮ್ಮ ಅಮ್ಮನ ಬಂದ ಬರ್ತಾನೆ. ನೋಡ ಚಂಗ್ಲಿ ಅಂತಂದಿಲ್ಲ, ಐದು ವರ್ಷ ಐದನೇ ಕ್ಲಾಸ್ ಇದ್ದಾಗ ಹಾಕ್ಸಿನ, ಐದನೇ ಕ್ಲಾಸಿಂದ ಹಾಕ್ಸಿ ನೋಡ. ನಾನು ಐದನೇ ಕ್ಲಾಸಿಂದ ಹಾಕ್ಸಿರೋದು, ಹುಟ್ಟಿಂದ ಅವಂದ ಅಭಿಮಾನಿನ, ಯಾರಿಗೂ ಫ್ಯಾನ್.
ಸಿನಿಮಾ ಆಗ್ಲಿದೆ ಇವತ್ತು ಶತಮಾನೋತ್ಸವ ಆಚರಿಸಲಿ ಎಂದು ಭೀಮಾ ಅಭಿಮಾನಿ ಬಳಗದಿಂದ ಶುಭ ಹಾರೈಸುತ್ತಿದ್ದೇನೆ.
ಅಣ್ಣರಿಗೆ ಎಲ್ಲರಿಗೂ ನಮಸ್ಕಾರ. ಮೂವಿ ಚೆನ್ನಾಗಿ ಓಡ್ಲಿ ಅಂತ ನಾವು ಬೇಡ್ಕೊಂತ ಇದ್ದೀವಿ. ಭೀಮಾ ಅವ್ರ ಪ್ರಪಂಚ ಚಿತ್ರರಂಗದಲ್ಲಿ ರೀಚ್ ಆಗ್ಬೇಕಂತ. ಈ ಮೂವಿ ಹೇಗಿದೆ ಅಂದ್ರೆ ಇಲ್ಲ, ಇದು ಒಳ್ಳೆ ಒಂದು ಒಳ್ಳೆ ಮೂವಿ ತೆಗ್ದಿದ್ದಾರೆ, ನೋಡ್ಬೇಕಾದಂತ ಇದು ಕನ್ನಡ ಚಿತ್ರರಂಗದಲ್ಲಿ ನೋಡ್ಬೇಕು, ಒಳ್ಳೇದೇ ಆಗ್ಲಿ. ಒಂಥರ ಇದೊಂಥರ ಇದು ನೋಡ್ಲೇಬೇಕಾದಂತ ಮೂವಿ. ಯಾಕಂದ್ರೆ ಇವತ್ತು ಕಾಲಲ್ಲಿ ನಡ್ತಾ ಇದ್ದ ಅಂತ ಇದ್ದ ಏನೋ ಒಂದು ಕೆಟ್ಟ ವಿಚಾರದಲ್ಲಿ ನ- ಬೆಳಕಿಗೆ ಬರ್ತಾ ಇದೆ. ಆ ತರ ನಡಿಬಾರ್ದಂತ ನಮ್ಮ ದುನಿಯಾ ಜನರು ಈ ಮೂವಿ ತೆಗ್ದಿದ್ದಾರೆ, ನೋಡ್ಲೇಬೇಕಂತ ನಾವು ಇವಾಗ ಕೇಳ್ಕೊಂತ ಇದ್ದೀವಿ. ಜೈ ಭೀಮ್.
ಹಂಡ್ರೆಡ್ ಡೇಸ್ ಪಕ್ಕ ಓಡ್ಬೇಕಂತ ಕೇಳ್ಕೊತಿದ್ದೇವೆ. ಜೈ ಭೀಮಾ, ಜೈ ಭೀಮಾ, ಜೈ ಸ್ಯಾಂಡಲ್ವುಡ್ ಸಲಗ ವಿಜಯ್ ಅವ್ರಿಗೆ.
ಜೈ.